ನಮಸ್ಕಾರ. ಈ ಒಂದು ತಪ್ಪು ನಾವು ಮಾಡಿದ್ರೆ ನಮ್ಮ ಬ್ಯಾಂಕ್ ಅಕೌಂಟ್ ಮಾತ್ರ ಅಲ್ಲದೆ ನಮ್ಮ ಇಡೀ ಫೋನ್ ಹ್ಯಾಕ್ ಆಗ್ತದೆ. ನಾವು ವಾಟ್ಸಪ್ ನೋಡ್ತಿರುವಾಗ ಸಡನ್ ಆಗಿ ನಮ್ಮನ್ನು ಒಂದು ಗ್ರೂಪಿಗೆ ಆ್ಯಡ್ ಮಾಡ್ತಾರೆ. ಈ ಗ್ರೂಪ್ನಲ್ಲಿ ನೋಡಿದ್ರೆ ಬಹಳ ಸುಲಭವಾಗಿ ಹಣ ಗಳಿಸ್ಬೋದಂತೇಳಿ ಇರ್ತದೆ. ಇಮಿಡಿಯೇಟ್ ಒಂದು ಮೆಸೇಜ್ ಬರ್ತದೆ, ಬಹಳ ಸುಲಭವಾದ ಒಂದು ಟಾಸ್ಕ್ ಇದೆ, ಯೂಟ್ಯೂಬ್, ಇನ್ಸ್ಟಾಗ್ರಾಮ್ ಮತ್ತು ಸ್ನ್ಯಾಪ್ಚಾಟ್ ಅನ್ನು ಡೌನ್ಲೋಡ್ ಮಾಡಿ, ಡೌನ್ಲೋಡ್ ಮಾಡಿದಂಥ ಸ್ಕ್ರೀನ್ ಶಾಟ್ ಅನ್ನು ನಮಗೆ ಕಳಿಸಿ, ನಿಮಗೆ 100 ರೂಪಾಯಿಯ ಪೇಮೆಂಟ್ ಸಿಗ್ತದಂತೇಳಿ. ಸಾಕಷ್ಟು ಜನ ಈ ಆ್ಯಪ್ಗಳನ್ನು ಡೌನ್ಲೋಡ್ ಮಾಡಿ ಸ್ಕ್ರೀನ್ ಶಾಟ್ ಕಳಿಸ್ತಾರೆ. ಇಮಿಡಿಯೇಟ್ ಅಲ್ಲಿ ನಮ್ಮ ಅಕೌಂಟಿಗೆ 100 ರೂಪಾಯಿ ಹಣ ಬಂದು ಬೀಳ್ತದೆ. ಇದರ ನಂತರ ಸಾಕಷ್ಟು ಸುಲಭವಾದ ಟಾಸ್ಕ್ಗಳನ್ನು ಕೊಡ್ತಾರೆ. ಕೊಟ್ಟು ಹೇಳ್ತಾರೆ, ಈ ಎಲ್ಲ ಟಾಸ್ಕ್ಗಳನ್ನು ಕಂಪ್ಲೀಟ್ ಮಾಡಿದ್ರೆ 1,000ರಿಂದ 2,000 ರೂಪಾಯಿ ಇವತ್ತೇ ನಿಮಗೆ ಟ್ರಾನ್ಸ್ಫರ್ ಆಗ್ತದೆ ಅಂತೇಳಿ. ಈ ಎಲ್ಲ ಟಾಸ್ಕ್ಗಳನ್ನು ಕಂಪ್ಲೀಟ್ ಮಾಡಿ ನಾವು ಸ್ಕ್ರೀನ್ ಶಾಟ್ ಕಳಿಸಿದ ಕೂಡಲೇ ನಮಗೊಂದು ಲಿಂಕ್ ಕಳಿಸ್ತಾರೆ. ಮತ್ತೆ ಹೇಳ್ತಾರೆ, ಈ ಲಿಂಕಿಗೆ ಹೋಗಿ ಒಂದು APK file download ಮಾಡ್ಕೊಳ್ಳಿ, ಈ ಡೌನ್ಲೋಡ್ ಮಾಡಿದ ತಕ್ಷಣ ನಿಮ್ಮ ಅಕೌಂಟಿಗೆ ಹಣ ಟ್ರಾನ್ಸ್ಫರ್ ಮಾಡಲಿಕ್ಕೆ ನಮಗೆ ಸುಲಭ ಆಗ್ತದಂತೇಳಿ. ಸಾಕಷ್ಟು ಜನ ಹಣ ಗಳಿಸುವ ನಿಟ್ಟಿನಲ್ಲಿ ಈ ಆ್ಯಪ್ ಅನ್ನು ಡೌನ್ಲೋಡ್ ಮಾಡ್ಕೊಳ್ತಾರೆ. ಡೌನ್ಲೋಡ್ ಮಾಡಿಕೊಂಡ ಕೂಡಲೇ ನಿಮ್ಮ ಫೋನ್ ಎಂಟೈರ್ ಹ್ಯಾಕ್ ಆಗಿ ಹೋಗ್ತದೆ. ಈ ಆ್ಯಪ್ ಅನ್ನು ರಿಮೋಟ್ ಆಕ್ಸೆಸ್ ಆ್ಯಪ್ ಅಂತೇಳಿ ಕರೀತಾರೆ. ಈ ಆ್ಯಪ್ ಡೌನ್ಲೋಡ್ ಮಾಡಿದ ಕೂಡಲೇ ಹ್ಯಾಕರ್ ಎಲ್ಲಿಯೇ ಕೂತ್ಕೊಂಡು ನಮ್ಮ ಅಕೌಂಟ್ ಅನ್ನು, ನಮ್ಮ ಮೊಬೈಲ್ ಅನ್ನು ಆಪರೇಟ್ ಮಾಡ್ಬೋದು. ಇದರಿಂದ ಬ್ಯಾಂಕ್ ಅಕೌಂಟ್ ಖಾಲಿ ಆಗ್ತದೆ. ಅದರಿಂದಾಗಿ ಯಾರಾದರೂ ಇಂಥ APK file ಕಳಿಸಿದ್ರೆ ಅಥವಾ ಇಂಥ ಗ್ರೂಪಿಗೆ ನಿಮ್ಮನ್ನು ಆ್ಯಡ್ ಮಾಡಿದ್ರೆ ಯಾವುದೇ ಕಾರಣಕ್ಕೂ APK ಫೈಲ್ಗಳನ್ನು ಅಥವಾ ಅವ್ರು ಹೇಳಿದಂಥ ಟಾಸ್ಕ್ಗಳನ್ನು ಮಾಡಲಿಕ್ಕೆ ಹೋಗಬೇಡಿ. ಇದೇ ರೀತಿಯ ಇನ್ನೊಂದು ಸ್ಕ್ಯಾಮ್ ಬಗ್ಗೆ ಜನಜಾಗೃತಿ ಮೂಡಿಸಲಿಕ್ಕೆ ಎಪಿಸೋಡ್ 34ರಲ್ಲಿ ಪ್ರಯತ್ನ ಪಟ್ಟಿದ್ದೇನೆ. ಈ ಎಲ್ಲ ಎಪಿಸೋಡ್ಗಳನ್ನು ನೋಡಲಿಕ್ಕೆ ಯೂಟ್ಯೂಬ್ನಲ್ಲಿ, ಇನ್ಸ್ಟಾಗ್ರಾಮ್ನಲ್ಲಿ ಅಥವಾ ಫೇಸ್ಬುಕ್ನಲ್ಲಿ Karthik S Kateel ಅಂತೇಳಿ ಟೈಪ್ ಮಾಡಿ. ಹಾಗೆ ಈ ವಿಡಿಯೋವನ್ನು ನಿಮ್ಮ ಎಲ್ಲ ಫ್ರೆಂಡ್ಸ್ಗಳಿಗೆ, ಗ್ರೂಪ್ಸ್ಗಳಿಗೆ, ಕಾಂಟ್ಯಾಕ್ಟ್ಗಳಿಗೆ ಶೇರ್ ಮಾಡಿ. ಎಲ್ಲರನ್ನು ಜಾಗೃತಿಗೊಳಿಸೋಣ. ಧನ್ಯವಾದಗಳು.